ಚುನಾವಣೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಿದೆ.
ಇವತ್ತು ಆಗ್ನೇಯ ಶಿಕ್ಷಕರ ಚುನಾವಣೆಯ ಪ್ರಚಾರಕ್ಕೆ ಅಂತ ಹೇಳಿ ಶ್ರೀನಿವಾಸಪುರ ತಾಲೂಕಿಗೆ ಬಂದಿದ್ದೇವೆ. ಇವತ್ತು ನಮ್ಮ ಮುಖಂಡರು, ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಿಗಳಾದಂಥ ರಮೇಶ್ ಕುಮಾರ್ ಸರ್ ಅವರು ಕೂಡ ನಿನ್ನೆ ನಾನು ಅವ್ರ ಜೊತೆ ಫೋನಲ್ಲಿ ಮಾತಾಡಿದ್ದೆ. ಅವರ ಕಡೆಯವ್ರದ್ದು ಯಾವುದೋ ಒಂದು ಸಾವಾಗಿರೋದ್ರಿಂದ ಅವ್ರು ಇವತ್ತು ಬರಲಿಕ್ಕಾಗಲಿಲ್ಲ. ಹಾಗಾಗಿ ಅವರ ಅನುಪಸ್ಥಿತಿಯಲ್ಲಿ ಅವರ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆ ಸೇರಿ ನಾವು ಇವತ್ತು ಮತ್ತು ಶಿಕ್ಷಕರು ಸೇರಿ ಇವತ್ತು ನಾವು ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೇವೆ.
ಈಗ 5 ಜಿಲ್ಲೆಗಳಲ್ಲಿ ನೀವು ಪ್ರಚಾರ ಕೈಗೊಂಡಿದ್ದೀರಾ ಮೇಡಮ್, ಯಾವ ರೀತಿ ಇದೆ ಮೇಡಮ್ ಸ್ಪಂದನೆ?
ಹೌದು, ಉತ್ತಮವಾದಂಥ ಒಂದು ಸ್ಪಂದನೆಯನ್ನು ಇವತ್ತು ಶಿಕ್ಷಕರು ಕೊಡ್ತಾ ಇದ್ದಾರೆ.
ಯಾವ ರೀತಿ?
ಯಾಕಂದರೆ ಕಳೆದ 3 ಸಾರಿ ಆಯ್ಕೆ ಆದಂಥವರು ಯಾವುದೇ ಶಿಕ್ಷಕರ ಸಮಸ್ಯೆಗಳನ್ನು ನಿವಾರಿಸೋದ್ರಲ್ಲಿ ವಿಫಲ ಆಗಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಶಿಕ್ಷಕರಿಗೆ ಬೇಸರ ಇದೆ. ಒಂದು ಆದ್ಯತೆಯನ್ನು ಶ್ರೀನಿವಾಸ್ ಅವ್ರಿಗೆ ಕೊಡ್ತಾರೆ.
ಈಗ ಚುನಾವಣೆ ಮೂಲ ಉದ್ದೇಶಗಳು ಏನು, ಇಲ್ಲಿನ ಸಮಸ್ಯೆಗಳ ಬಗ್ಗೆ ಏನಾದರೂ ಶಿಕ್ಷಕರು ಏನಾದ್ರು ತಿಳಿಸಿದಾರಾ ಮೇಡಮ್ ತಮಗೆ?
ನೋಡಿ, ಒಂದು ಶಿಕ್ಷಕರ ಸಮಸ್ಯೆಗಳು ಕಳೆದ 6 ತಿಂಗಳ ಹಿಂದೆನೇ ಕೂಡ ಶ್ರೀನಿವಾಸ್ ಅವ್ರಿಗೆ ಟಿಕೆಟನ್ನು ಪಕ್ಷದ ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ DK Shivakumar ಅವರು, ನಮ್ಮ ಮುಖ್ಯಮಂತ್ರಿಗಳು ಘೋಷಣೆಯನ್ನು ಮಾಡಿದ್ರು. ಅದಾದ ನಂತರ ಮತ್ತು ನಾವು ಕೂಡ ಶಿಕ್ಷಣ ಕ್ಷೇತ್ರದಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ಶ್ರೀನಿವಾಸ್ ಅವರು ಕೂಡ ಇಲ್ಲಿನ ಸಮಸ್ಯೆಗಳು ಮತ್ತು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಕೂಡ ಕೆಲಸ ಮಾಡಿರೋದ್ರಿಂದ ಇಲ್ಲಿನ ಸಮಸ್ಯೆಗಳು ಗೊತ್ತಿದೆ. ಒಂದು 7th pay commission ಕೊಡದೇ ಇರುವಂಥದ್ದು ಇರಬಹುದು, ಮತ್ತು NPS ಅನ್ನು ರದ್ದು ಮಾಡಿ OPS ಅನ್ನು ಜಾರಿ ಮಾಡುವಂಥದ್ದು ಇರಬಹುದು, ಮತ್ತು ಪೇ ಅನಾಮಲಿ ಕೆಲವು ವಿಷಯಗಳಲ್ಲಿ ಆಗಿರುವಂಥದ್ದು ಇರಬಹುದು. ಇನ್ನೂ ಅನೇಕ ಸಮಸ್ಯೆಗಳು ಏನು ಶಿಕ್ಷಕ ಮತ್ತು ಏಡೆಡ್ ಸಂಸ್ಥೆಗಳಲ್ಲಿ 2015ರ ನಂತರ ಹೊಸ ನೇಮಕಾತಿ ಆಗದೆ ಇರುವಂಥದ್ದು ಇರಬಹುದು. ಹೀಗೆ ಶಿಕ್ಷಕರ ಸಮಸ್ಯೆ ಮತ್ತು ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂಥ ಒಂದು ಕಟ್ಟಡದ ಸಮಸ್ಯೆ ಇರ್ಬೋದು. ಈ ರೀತಿಯಾದಂಥ ಅರ್ಥ ಮಾಡ್ಕೊಂಡಿದ್ದೇವೆ. ಇದನ್ನು ಸರ್ಕಾರದ ಗಮನಕ್ಕೆ ತಂದು ಖಂಡಿತವಾಗ್ಲೂ ಸರ್ಕಾರ ಕೂಡ ಸಾಕಷ್ಟು ಅಂಶಗಳನ್ನು ಪಕ್ಷದ ಪ್ರಣಾಳಿಕೆಯಲ್ಲಿ ಹಾಕ್ಕೊಂಡಿರೋದ್ರಿಂದ ಕಳೆದ ಸಾರಿ ಸರ್ಕಾರ ನಡೆಸಿದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಎಲ್ಲ ವಿಷಯಗಳನ್ನು ಕೂಡ ಜನರಿಗೆ ತಲುಪಿಸುವಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಶಿಕ್ಷಕರಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ಳುವಂಥದ್ದು, ಪಕ್ಷ ಮತ್ತು ನಮ್ಮ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ. ಶಿಕ್ಷಕರ ಸಮಸ್ಯೆಗಳನ್ನ ನಿವಾರಿಸೋದಕ್ಕೆ ಮುಂಚೂಣಿಯಲ್ಲಿದ್ದೇವೆ. ದಯವಿಟ್ಟು ನಮಗೆ ಒಂದು ಅವಕಾಶವನ್ನ ಮಾಡಿಕೊಡಿ. ಸಾರಿ ಕೂಡ ಸರ್ಕಾರದ ಇದ್ದಂಥ ಸಂದರ್ಭದಲ್ಲಿ ಅನೇಕ ಜನ ಶಿಕ್ಷಕರು ಹೋರಾಟ ಮಾಡಿದ್ರು, ವಿಷ ಕುಡಿಯುವಂಥ ಪ್ರಯತ್ನ ಮಾಡಿದ್ರು. ಅಂಥ ಸಂದರ್ಭದಲ್ಲೂ ಕೂಡ ಇಲ್ಲಿ ಪ್ರತಿನಿಧಿಯಾಗಿದ್ದಂಥವ್ರು ಕನಿಷ್ಠ ಸೌಜನ್ಯಕ್ಕಾದ್ರೂ ಹೋಗಿ ಅವ್ರನ್ನ ಸಮಾಧಾನ ಪಡಿಸಿ ಸರ್ಕಾರ ಇತ್ತು, ಅನುಷ್ಠಾನ ಮಾಡಿಸ್ಬೋದು, ಆಗ್ಲಿಲ್ಲ ಅವ್ರ ಕೈಯಲ್ಲಿ, ಬದ್ಧತೆ ಅನ್ನೋದು ಅವ್ರಿಗೆ ಇರ್ಲಿಲ್ಲ. ಆದ್ರೆ ಈ ಸಾರಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಪಕ್ಷದ ಚುನಾವಣಾ ಪ್ರಚಾರದಲ್ಲೇ ನಾವು ಹಾಕೊಂಡಿದೀವಿ. ಹಾಗಾಗಿ ಮತ್ತು ಈಗಾಗಲೇ ಸಮಿತಿ ರಚನೆ ಆಗಿದೆ, NPS ಅನ್ನ ರದ್ದು ಮಾಡಿ OPS ಅನ್ನ ಜಾರಿ ಮಾಡ್ಲಿಕ್ಕೆ. ಖಂಡಿತವಾಗ್ಲೂ ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೇವೋ ಅದನ್ನ ನಾವು ಉಳಿಸ್ಕೋತೀವಿ, ಶಿಕ್ಷಕರಿಗೆ ಇರುವಂತ ಸಮಸ್ಯೆಗಳನ್ನ ಬಗೆಹರಿಸ್ತೇವೆ.